ಸಕಲೇಶಪುರದ ಭಾಗದಲ್ಲಿ ಮುಂದುವರೆದ ಕಾಡಾನೆಗಳ ದಾಂದಲೆ. ಸಕಲೇಶಪುರ ತಾಲೂಕಿನ ಈ ಕೆಳಕಂಡ ಗ್ರಾಮಗಳಲ್ಲಿ ಕಾಡಾನೆಗಳು ಕಂಡುಬಂದಿದ್ದು ಸುತ್ತಮುತ್ತಲಿನ ಗ್ರಾಮಸ್ಥರು ಎಚ್ಚರಿಕೆಯಿಂದ ಇರಬೇಕಾಗಿ ವಿನಂತಿ. ಸಕಲೇಶಪುರ ತಾಲೂಕಿನ ಮಾಗಡಿ ಎಸ್ಟೇಟ್ ಕೀರೆಹಳ್ಳಿ, ಸುಳ್ಳಕ್ಕಿ ಮೇಘಲಕೆರೆ, ಹೆಬ್ಬನಹಳ್ಳಿ ಗ್ರಾಮದ ಚನ್ನಹಳ್ಳಿ ಕಾಡು ಸುತ್ತಮುತ್ತ ಕಾಡಾನೆಗಳು ಕಂಡುಬಂದಿವೆ. ಹೆತ್ತೂರು ಯಸಳೂರು ಹೋಬಳಿಯ ಹಾಡ್ಯ ಗ್ರಾಮದ ಹೆಬ್ಬುರುಡಿ ಫಾರೆಸ್ಟ್, ಮಾರ್ಕಳ್ಳಿ, ಬೊಬ್ಬನಹಳ್ಳಿ ಗ್ರಾಮದ ಬಸರಿಹಡ್ಲು ಹಾಗೂ ಜೇಡಿಗದ್ದೆ ಗ್ರಾಮದ ಟಸ್ಕರ್ ವ್ಯಾಲಿ ಹೋಮ್ ಸ್ಟೇ ಸುತ್ತಮುತ್ತ ಕಾಡಾನೆಗಳು ಕಂಡುಬಂದಿರುತ್ತವೆ. ಮಲೆನಾಡಿನಲ್ಲಿ ಬಹುತೇಕ ಎಲ್ಲಾ ಭಾಗಗಳಲ್ಲೂ ಕಾಡಾನೆಗಳು ದಾಂದಲೆ ನಡೆಸುತ್ತಿದ್ದು ಕೃಷಿ ಕೆಲಸ ಮಾಡಲು ಹಿನ್ನಡೆ ಉಂಟಾಗಿದೆ. ಪ್ರತಿದಿನ ಕಾಡಾನೆಗಳು ಕೃಷಿ ಮಾಡಿರುವ ಭತ್ತದ ಗದ್ದೆಗಳಲ್ಲಿ ಸಂಚರಿಸುತ್ತಿದ್ದು ಹೆತ್ತೂರು ಹೋಬಳಿಯ ಹಿರಿಯೂರು ಕೂಡಿಗೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬೊಬ್ಬನಹಳ್ಳಿ ಸುತ್ತಮುತ್ತ 10 ಎಕರೆಗೂ ಹೆಚ್ಚು ಭತ್ತದ ಗದ್ದೆ ನಾಶವಾಗಿದೆ. ಗದ್ದೆಯಲ್ಲಿ ಫಸಲಿಗೆ ಬಂದ ಭತ್ತ ಸಹ ಮಣ್ಣು ಪಾಲಾಗಿದೆ. ಸಾರ್ವಜನಿಕರು ಕಾಡಾನೆಗಳಿರುವ ಪ್ರದೇಶದಲ್ಲಿ ಸಂಚರಿಸುವಾಗ ಎಚ್ಚರಿಕೆಯಿಂದ ಇರಬೇಕೆಂದು ಅರಣ್ಯ ಇಲಾಖೆ ತಿಳಿಸಿದೆ.